ಇಂದ್ರ ಹಾ ಏನು ಹೆಸರು? ಹಾ ಹಾ
ರಾಜೇಶ್ವರಿ ರಾಜೇಶ್ವರಿ
ರಾಜೇಶ್ವರಿ,
ರಾಜೇಶ್ವರಿನಾ? ಯಾವ ಊರಮ್ಮ?
ಕುಪ್ಪೆ.
ನಮ್ಮ ಸೊರಬ.
ಕುಪ್ಪೆ, ಕುಪ್ಪೆ,
ಹೌದಾ? ಅಲ್ಲಿ ಯಾರ ಮನೆ ಆತು?
ಬಸವಣ್ಣಪ್ಪನ ಮನೆ, ಬಸವಣ್ಣಪ್ಪನ ಮನೆ.
ಹಾ, ಬಸವಣ್ಣಪ್ಪನ ಮನೆನಾ?
ಹಾಂ,
ನಿಮ್ಮ ಯಜಮಾನ್ರ ಹೆಸರು?
ಗಣಪತಿ.
ಗಣಪತಿನ? ಮಕ್ಕಳು?
ಮಕ್ಕಳು ಮೋನಿಕಾ, ಕುಮಾರ.
ಹಾ,
ಮೋನಿಕಾ ಕುಮಾರ.
ಹಾಂ ಹಾಂ.
ಈ ಶಾಲೆ ಹೋಗ್ತಿದ್ದವಾ? ಎಷ್ಟನೇ ಕ್ಲಾಸು?
ಹುಡುಗಿ first P U C.
First P U ಸಿನಾ? ಹಾಂ, ಹುಡುಗ?
ಹುಡುಗ ಬಿಟ್ಟಾನ ಶಾಲೆನ, ಹೋಟ್ಲಾಗ.
ಹೌದಾ? ಏನು ಇಲ್ಲಿ ದೇವಸ್ಥಾನಕ್ಕೆ ಬಂದಿರಾ ಅಂತ?
ಹ್ಞೂ ರೇ, ಏ ಕೈ ಮುಗಿ ಜಾಸ್ತಿ ನಾವು
ಹಾಂ,
ಕೈ ಮುಗಿಯೋದು ಜಾಸ್ತಿ.
ದೇವಸ್ಥಾನ ಕೈ ಮುಗಿತೀವಿ.
ದೇವ್ರಿಗೆ ಕೈ ಮುಗಿಯೋದು ಜಾಸ್ತಿನಾ?
ನನ್ನ ಹೆಸರು ದೀಪಕ್ ಅಂತೇಳಿ, ಸಾಗರದ ಗುಡಿಗಾರ ಸಮಾಜದ ರಾಮಸೇವಾ ಸಮಿತಿಯ ಡೈರೆಕ್ಟ್ರು ನಾವು. ಇವರು ಕಾರ್ಯದರ್ಶಿ, ಇವರು ಡೈರೆಕ್ಟ್ರು. ಕಳೆದ ಒಂದು ವಾರದಿಂದ ಈ ಅಮ್ಮ ಇಲ್ಲಿ ಬಂದು ವಾಸ ಇದೆ. ದೇವಸ್ಥಾನದ ಇದರಲ್ಲಿ ರಾತ್ರಿ ಬರುತ್ತೆ, ಇಲ್ಲೇ ಇರುತ್ತೆ. ಮತ್ತು ದೇವಸ್ಥಾನಕ್ಕೆ ಬಂದವರಿಗೆ ಎಲ್ಲ ಸ್ವಲ್ಪ ಬೈಯೋದು, ಇದು ಮಾಡೋದು, ಆ ಭಟ್ರಿಗೆಲ್ಲ ಇಲ್ಲಿ ಇರಬೇಡ ಅಂತ ಹೇಳಿದ್ರೆ ಅವ್ರಿಗೆ ಬೈಯೋದು, ಮತ್ತು ಅವ್ರಿಗೆ ಎಲ್ಲಿ ಹೋಗಮ್ಮ ಇಲ್ಲಿ ಇರಬೇಡ ಅಂತ ಹೇಳಿದ್ರೆ ನಮಗೆ ಬೈಯೋಕ್ಕೆ ಬರೋದು. ಮತ್ತು ಆದರೂ ನಾವು ಮಾನವೀಯತೆ ದೃಷ್ಟಿಯಿಂದ ನಮ್ಮ ಭಟ್ರ ಮನೆಯವ್ರ ಪಾಪ ಅವರಿಗೆ ಊಟ ತಿಂಡಿ ಎಲ್ಲ ಕೊಟ್ಟಿದ್ದಾರೆ. ಈ ಕಳೆದ ಒಂದು ವಾರದಿಂದ ಅವರ ಇದನ್ನು ನಾವು ಗಮನಿಸ್ತಾ ಇದ್ದರೆ ಅವ್ರ ಕಡೆಯವರು ಯಾರೂ ಇಲ್ಲ ಅಂತ ತಿಳ್ಕೊಂಡು ನಾವು ನಿರಾಶ್ರಿತ ಕೇಂದ್ರಕ್ಕೆ ಕಳಿಸ್ಬೇಕು ಅಂತೇಳಿ ಇಲ್ಲಿ ಒಬ್ಬರಿಗೆ ಮಾಹಿತಿ ಕೊಟ್ಟಿದ್ವಿ. ಅವರು ಶಶಿಧರ್ ಅಂತವ್ರನ್ನ ಕಳಿಸಿದ್ದಾರೆ ಇಲ್ಲಿ. ಸೊ ಹಾಗಾಗಿ ನಾವು ಅವರಿಗೆ ಯಾವುದೇ ಥರದ ತೊಂದರೆ ತಾಪತ್ರೆ ಆಗಬಾರ್ದು, ಅವ್ರಿಗೊಂದು ಕಡೆ ಒಂದು ನೆಲೆ ಸಿಗಬೇಕು, ಅವರಿಗೊಂದು ಅನುಕೂಲ ಆಗಬೇಕು. ಆ ಉದ್ದೇಶದಿಂದ ನಾವು ಇವ್ರನ್ನ ಕಳಿಸ್ಲಿಕ್ಕೆ ಇಚ್ಛೆ ಪಡ್ತಾಯಿದ್ದೀವಿ.
ಹಾಂ, ಒಂದು ಒಂದು ವಾರ ಆಗಿದೆ ಬಂದು. ಹಾಂ, ಎಂತ ಹೇಳಿದ್ರು ಹೋಗು ಅಂದರೆ ಹೋಗೋದಿಲ್ಲ. ನಮ್ದು ರಾಮ ದೇವಸ್ಥಾನವೇ ನಮ್ಮ ತವ್ರ ಮನೆ ಅಂತಾಳೆ, ನನ್ನ ಇಲ್ಲಿಂದ ಕಳಿಸ್ಬೇಡಿ ಅಂತಾಳೆ. ಆದರೆ ಇಟ್ಗಳಿಗೆಲ್ಲ ಬಂದವರಿಗೆಲ್ಲ ಜೋರು ಮಾಡ್ತಾರೆ, ನಮ್ಮ ಮಗಗೆಲ್ಲ ಜೋರು ಮಾಡ್ತಾಳೆ ಹೇಳಿದರೆ.
ನೀವು ಎಲ್ಲಿ ಎಲ್ಲಿ ಏನು
ರಾಮ ದೇವಸ್ಥಾನ ಭಟ್ರ ಹೆಂಡ್ತಿ ನಾನು. ಹಾಂ, ಅಲ್ಲೇ ದೇವಸ್ಥಾನ ಸುನೀತಾ ಭಟ್.
ತಮ್ಮ ಹೆಸರು?
ಹಾಂ,
ಈಕೆ ಸುರಕ್ಷಿತವಾಗಿ ಮನೆಗೆ ಹೋಗ್ಬೇಕು ಅನ್ನೋದು ನಿಮ್ಮ ಆಸೆ.
ಹೋಗಬೇಕು, ಹೌದು ಪಾಪ, ಹೌದು, ಯಾರು ತೊಂದರೆ ಆಗಬಾರ್ದು, ಅದಕ್ಕೆ ನಾವಿಷ್ಟು.
ನಿಮಗೆ ಈ ವಿಷಯ ಯಾರು ತಿಳಿಸಿದ್ರು? ಅವ್ರು ಇಲ್ಲಿದ್ದಾರೆ.
ನಮಗೆ ನಾವು ಇಲ್ಲಿ ಇಲ್ಲಿ
ನೀವು ಈಗ ಈ ತರ ನಮ್ಗೆ ಕರೆಸಿದ್ರಲ್ಲ
ನಮಗೆ ಇಲ್ಲಿ ಶ್ವೇತಾ ಮಾತಾಜಿ ಅಂತ ಸೇವಾಸಾಗರ ಶಾಲೆ, ಅವ್ರಿಗೆ ನಿನ್ನೆ ಹೇಳಿದೆ ನಾನು, ಏನಾದ್ರು ವ್ಯವಸ್ಥೆ ಮಾಡೋಕ್ಕಾಗಿತ್ತು ಅಂತ. ನಾನು ಹೇಳ್ತೀನಿ ಅಂತ ಅವರು ಪ್ರತಿಮಾ ಜೋಗಿ ಅವ್ರಿಗೆ ಹೇಳಿದ್ರಂತೆ. ಅವರು ಶಶಿ ಅವರು, ಶಶಿ ಅಣ್ಣ ಅಂತ ಅವ್ರಿಗೆ ಹೇಳಿ ಅವ್ರು ಇವತ್ತು ಬೆಳಿಗ್ಗೆ ಫೋನ್ ಮಾಡಿದರು. ನಾನು ಮತ್ತೆ ಕಮಿಟಿಯವ್ರಿಗೆ ಫೋನ್ ಮಾಡಿದೆ, ಹೀಗೆ ಅವರೆಲ್ಲ ಬರ್ತಾರಂತೆ, ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಜಾಗಕ್ಕೊಂದು ತಲುಪಿಸಿ ಅವಳನ್ನು ಅಂತ ಹೇಳಿದೆ ಆ ಶಶಿ ಅವರಿಗೆ. ಹಾಗಾಗಿ ಅವ್ರು ಬರ್ತೀನಿ ಬೆಳಿಗ್ಗೆ ಎಲ್ಲ ಕಮಿಟಿಯವರು ಸೇರಿಸಿ ಅಂದರು. ಪಾಪ ಅವಳಿಗೆ ತೊಂದರೆ ಆಗಬಾರ್ದು. ಮತ್ತೆ
ಶಶಿಯವರು ಯಾರು?
ಶಶಿ ಶಶಿ ಅಂದ್ರೆ ನೀವು, ಆ ಶಶಿ ಅಣ್ಣ, ಹಾಂ ಶಶಿ ಅಣ್ಣ ಅವ್ರು ಹೇಳಿದ್ರು, ಅವ್ರು ಕರ್ಕೊಂಡು ಹೋಗ್ತೀವಿ ಬಂದು ಅಂತ ಹೇಳಿದ್ದಾರೆ.
ಅವರೇ.
ಈಗ ಬಂದಾರೆ ಅವರು. ಹಾಗೆ ಒಳ್ಳೆ ಜಾಗಕ್ಕೆ ಸೇರಿಸ್ಬೇಕು ಅವಳನ್ನು, ಪಾಪ ತೊಂದರೆ ಆಗಬಾರ್ದು ಅವಳಿಗೆ. ಅವಳಿಗೆ ಭಯ ಅಂತೆ, ಮತ್ತೆ ಹೊರಗಡೆ ಎಲ್ಲ ಮಲ್ಗಕ್ಕೆ ಭಯ ಅಂತ ಹೇಳ್ತಾಳೆ ನನ್ನ ಹತ್ರ. ಹಂಗಾಗಿ ಹನ್ನೆರಡು ಗಂಟೆ ಮೇಲೆ ಬಂದು ಮಲಗ್ತಾಳೆ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನ್ಯಾಷನಲ್ ಹೈವೇ ಇದು, ಜೋಗ ರಸ್ತೆ. ಇಲ್ಲಿ ಶ್ರೀರಾಮ ದೇವಸ್ಥಾನದ ಎದುರುಗಡೆ ನಾವೆಲ್ಲ ಇದ್ದೀವಿ. ಆ ವಿಷಯ ಏನು ಅಂತಂದರೆ, ನಿನ್ನೆ ರಾತ್ರಿ ನನಗೆ, ನನ್ನ ಹೆಸರು ಶಶಿಕಾಂತ್ ಅಂತೇಳಿ, ಶಶಿಧ್ವನಿ ಪತ್ರಿಕೆ ಮತ್ತು ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ. ನನಗೆ ಪ್ರತಿಮಾ ಜೋಗಿಯವರು ಸಾಗರದಲ್ಲಿ ಅವರು ನಿನ್ನೆ ರಾತ್ರಿ ಫೋನ್ ಮಾಡ್ತಾರೆ, ಮೇಡಮ್ ಸರ್ ಅಣ್ಣ ಹೀಗೆ ರಾಮ ದೇವಸ್ಥಾನ ಪಕ್ಕದಲ್ಲಿ ಒಬ್ಬ ಮಹಿಳೆ, ಯಾರೋ ಒಬ್ಬರ ಅನಾಮಧೇಯ ಮಹಿಳೆ ಬಂದು ಸೇರಿಕೊಂಡಿದ್ದಾರೆ, ದೇವಸ್ಥಾನದ ಭಟ್ರು ಹೆದರ್ಕೊಂಡಿದ್ದಾರೆ ಮತ್ತು ಕಮಿಟಿಯವರು ಕೂಡ ನಮ್ಗೆ ಫೋನ್ ಮಾಡಿದ್ದಾರೆ, ಅವರನ್ನು ಸುರಕ್ಷಿತವಾಗಿ ಸೇರಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ಕೇಳ್ಕೊಂಡಾಗ ನಿನ್ನೆ ರಾತ್ರಿ ನನಗೆ ಬರಲಿಕ್ಕಾಗಲಿಲ್ಲ. ಅದು ಯಾಕೆ ಅಂತಂದರೆ ರಿದಮ್ ಡ್ಯಾನ್ಸ್ ಒಂದು ಪ್ರೋಗ್ರಾಮ್ ನಾನು ನಮ್ಮ ಹಿರಿಯ ಪತ್ರಕರ್ತರು ರಫೀಕ್ ಕೊಪ್ಪಾರ ಜೊತೆಗೆ ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಇವಾಗ ನಾನು ಮತ್ತು ನಮ್ಮ ಮಲೆನಾಡು ರಕ್ಷಣಾ ಮಲೆನಾಡು ರಹಸ್ಯ ಪತ್ರಿಕೆಯ ಸಂಪಾದಕರು ರಫೀಕ್ ಕೊಪ್ಪಾರ್ ನಾವು ಬಂದಿದ್ದೀವಿ ಈ ಸ್ಥಳಕ್ಕೆ. ಮ ಇವಾಗ ಪ್ರತಿಮಾ ಜೋಗಿಯವರವರ ಆಶಯದಂತೆ ನಾವು ಈ ಕ ಈ ಬಂದು ನೋಡಲಾಗಿ ಈ ಮಹಿಳೆನ ಮಾತಾಡಿಸಿದ್ದೀವಿ. ಆ ಮಹಿಳೆ ಮಾತಾಡಿಸಿದ್ದಕ್ಕೆ ಆಕೆ ಸೊರಬ ತಾಲೂಕಿನ ಕುಪ್ಪೆ ಅನ್ನುವ ಗ್ರಾಮದ ಮಹಿಳೆ ಅಂತ ಹೇಳ್ತಾರೆ. ತ ಅಮ್ಮ, ನಿಮ್ಮ ಹೆಸರು? ರಾಜೇಶ್ವರಿ ಅಂತೇಳಿ. ದಯಮಾಡಿ ಕುಪ್ಪೆಯ ನಿಮ್ಮ ಯಜಮಾನ್ರ ಹೆಸರು? ಹಾಂ, ಗಣಪತಿ ಅಂತೇಳಿ. ದಯಮಾಡಿ ಗಣಪತಿಯವರೇ, ತಾವು ತಮ್ಮ ಮನೆಯವರನ್ನು ಸುರಕ್ಷಿತವಾಗಿ ಯಾವುದೇ ಪರಿಸ್ಥಿತಿಯಲ್ಲಿರಲಿ ದಯಮಾಡಿ ನೀವು ಕರ್ಕೊಂಡು ಹೋಗೋ ಕೆಲಸ ಮಾಡಬೇಕು. ಮತ್ತು ನಿಮ್ಮ ಅವರ ಕುಟುಂಬಸ್ಥರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ತದನಂತರದಲ್ಲಿ ನಾವು ಮಾಡೋ ಕೆಲಸ ಏನು ಅಂತಂದರೆ, ಪ್ರಮುಖವಾಗಿ ಇವಾಗ ಪೊಲೀಸ್ನವ್ರಿಗೆ ಬರ್ಲಿಕ್ಕೆ ಹೇಳ್ತೀವಿ ಒನ್ ಒನ್ ಟುಗೆ. ನಂತರದಲ್ಲಿ ಸಿ ಡಿ ಪಿ ಒ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಿ ಡಿ ಪಿ ಒ ಕರೆಸ್ತೀವಿ. ಕರೆಸಾದ್ಮೇಲೆ ಸಖಿ ಅವರು ಅವರ ಒಂದು ಸಂಸ್ಥೆಗೆ ನಾವು ಈಕೆ ಈ ಈ ಮಹಿಳೆಯನ್ನು ಒಪ್ಪಿಸ್ತೀವಿ. ಯಾಕೆ ಅಂತಂದರೆ ಈಗ ನೋಡಿ, ಮಹಿಳೆಯರು ಪಾಪ ಅವ್ರು ಹೇಳಿದರು, ರಾತ್ರಿ ಹೊತ್ತು ಆಕೆ ಬೇರೆ ಕಡೆ ಹೋಗಲ್ಲ, ಬಸ್ ಸ್ಟ್ಯಾಂಡಲ್ಲಿ ಏನಾಗುತ್ತೆ, ಬಸ್ ಸ್ಟ್ಯಾಂಡ್ನಲ್ಲಿ ಅವರಿಗೆ ದೌರ್ಜನ್ಯ ಆಗ್ತದೆ, ಲೈಂಗಿಕ ದೌರ್ಜನ್ಯಗಳು ಸಮಸ್ಯೆ ಆಗ್ತವೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಅತಿ ಹೆಚ್ಚು ಮಹಿಳೆಯರನ್ನೆಲ್ಲ ಈ ಹಿಂದೆಲ್ಲ ನಾವು ಕಾಪಾಡಿದ್ದೀವಿ. ನಮ್ಮ ಉದ್ದೇಶ ಅಷ್ಟೇ, ನಮ್ಗೆ ಈಗಲೂ ಕೂಡ ಬ್ಯುಸಿ ಇದ್ವಿ, ಆದರೂ ಕೂಡ ಪ್ರತಿಮಾ ಜೋಗಿಯವರ ಆಶಯದಂತೆ ಮತ್ತು ಶ್ರೀರಾಮ ದೇವಸ್ಥಾನದ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರ ಆಶಯದಂತೆ ನಾವು ಇಲ್ಲಿ ಬಂದಿದ್ದೀವಿ. ಸುರಕ್ಷತೆ ಕಡೆ ಗಮನ ಹರಿಸೋಣ ಎಲ್ಲರೂ ಸೇರಿ. ಆಕೆಯ ಕುಟುಂಬದವರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ದಯಮಾಡಿ ಆಕೆ ಕುಟುಂಬದವರು ಸುರಕ್ಷಿತವಾಗಿ ನಿಮ್ಮ ಮನೆಗೆ ಸೇರಿಸ್ಕೊಳ್ರಿ. ಈ ಥರ ಎಲ್ಲ ಮಹಿಳೆಯರನ್ನೆಲ್ಲ ಅನಾಥವಾಗಿ ಬಿಡಬಾರ್ದು. ಎಲ್ಲೋ ಕಡೆ ನೋಡ್ತಾ ಇರ್ತೀವಿ. ದಯಮಾಡಿ ನಮ್ಮ ಶಶಿಧ್ವನಿ ಪತ್ರಿಕೆ ಹಾಗೂ ಮಲೆನಾಡ ರಹಸ್ಯ ಪತ್ರಿಕೆಯ ತಂಡ ಮತ್ತು ಪ್ರತಿಮಾ ಜೋಗಿ ಮತ್ತು ಎಲ್ಲರ ಪರವಾಗಿ, ಎಲ್ಲ ರಾಮ ದೇವಸ್ಥಾನ ಎಲ್ಲರ ಪರವಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ನಿಮ್ಮ ಕುಟುಂಬದವರಿಗೆ, ದಯಮಾಡಿ. ಓಕೆ, ಧನ್ಯವಾದ.
ಶಂಕರ ನಾರಾಯಣ.
ಮನೆಗೆ ಹೋಗಿ ನಿಧಾನ ಹೋಗು. ನಿನ್ನ ಬಟ್ಟೆ ಎಲ್ಲ
ಶಂಕರ ನಾರಾಯಣ.
ಬಟ್ಟೆ ಎಲ್ಲ ತಗೊಂಡು ಹೋಗು ಆಯ್ತಾ? ಹಾಂ ಹಾಂ ಮನೇಲಿ ಹೋಗಿ ಮಗಳಿದ್ದಾಳಲ್ಲ, ಮಗಳಿಗೆ ಮಗಳನ್ನು ಕರ್ಕೊಂಡು ಮನೆ ಚೆನ್ನಾಗಿ ನೋಡ್ಕೊ ಮಗಳನ್ನ ಆಯ್ತಾ? ಹಾಸ್ಟೆಲಲ್ಲೆಲ್ಲ ಬಿಡಬೇಡ, ಹಾಸ್ಟೆಲಲ್ಲಿ ಬಿಡಬೇಡ ಆಯ್ತಾ?
ಒಬ್ಬೊಬ್ರು ಇರ್ತಾರ, ನಾವೆಲ್ಲ ರಾತ್ರಿ ಹೆಚ್ಚು ಕಮ್ಮಿ ಆಗ್ಬಿಡ್ತು ಅಂದ್ರೆ ಯಾರು?
ಮಕ್ಳಿಗೆ ಚೆನ್ನಾಗಿ ಓದಿಸು. ಈ ಕಡೆ ಬರಬೇಡ, ಗದ್ದೆ ಜಮೀನಿದೆ ಅಂತಿ ಮನೆಗೆ.
ದೇವಸ್ಥಾನ ಎಲ್ಲ.
ನಿಮ್ಮ ಮನೆಯವರು ನೀವು ಕುಂಬಿಂದ ಎಂತ ಬಂದೆ?
ದೇವಸ್ಥಾನ ಇರ್ತದೆ.
ದೇವಸ್ಥಾನ ಆಯ್ತು, ದೇವಸ್ಥಾನ ಅಲ್ಲ, ಅದಾಯ್ತು, ಹಾಗೆಲ್ಲ ಚೆನ್ನಾಗಿ ನೋಡ್ಕೋತಾರಲ್ಲ.
ಎಲ್ಲ ದೇವಸ್ಥಾನ ಆಟ ಆಟ.
ಪೊಲೀಸರು ಬಂದಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸಾಗರ ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಖಿಯವರಿಗೆ ಅವರು ರೆಫರ್ ಮಾಡಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಇದ್ದಾರೆ ಅವರ ಸಖಿ ಸಖಿ ಸಂಸ್ಥೆಯವರಿಗೆ ಅವರಿಗೂ ಬರಕ್ಕೆ ಏನ್ ಮಾಡ್ತಾರೆ ಹೋಗ್ತಿರ್ಬೇಕು. ಆದ್ರೆ
ಹೋಗ್ತಾರೆ.
ಇದು ಅನ್ನೋನ್ ಪರ್ಸನ್ ಪೇರೆಂಟ್ಸ್
ಮಾಡಿಲ್ಲ ಸರ್. ಈಗ ನಾವು ಈಗ ನ್ಯೂಸಲ್ಲಿ ಬಿಡ್ತಾರೆ. ನಾನು ಈಗ ಆ ಕಡೆ ಕಡೆ ಹೋಗ್ತಾ ಇದ್ದೆ, ನಾನು ಅಲ್ಲಿ ಎನ್ಕ್ವೈರಿ ಮಾಡಿ ಅವರು
ನಿಮಗೆ.
ಕುಪ್ಪಿ ಕುಪ್ಪಿ ಸರ್,
ಮನೆಗೆ ಹೋಗೋಣಂತೆ ರಾಜಣ್ಣ. ಹಾಂ, ಅದಕ್ಕೆ ಬಾಜರಿಗೆ ಕೊಡಿ ಗೊತ್ತಾಗಿದೆ.
ಅವರಿಗೆ ತೊಂದರೆ ಆಗ್ತಾನೆ ಏನು ಮಾಡ್ತಾರೆ, ನಾವು ಬಾಕಿ ಮಾಡ್ತೇವೆ.
ನಂಬರ್ ಹೇಳ್ತಾಳೆ.
ಅವರು ಇವರಿಗೆ ಸ್ಟೇಷನ್ ಕಾಂಟ್ಯಾಕ್ಟ್ ಮಾಡಿ ಈ ಥರ ಹಿಂಗಿದೆ, ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮತ್ತೆ ನೀವು ನೀವೇ ಜವಾಬ್ದಾರ ಆಗ್ತೀರಿ. ಅಲ್ಲ, ನಾನೀಗ
ಅಮ್ಮ, ಏನಾರು ನಂಬರ್ ಗಿಂಬರ್ ಇದ್ರೆ ಕೊಡ್ರಿ, ಚೀಟಿಯಲ್ಲಿ ಏನಾದ್ರು ಬರ್ದಿದ್ದು ಏನಿಲ್ಲ. ಆಧಾರ್ ಕಾರ್ಡು
ಇಲ್ಲ ಬಂದಿಲ್ಲ.
ನಾನೇ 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 ಸರ್.
ಯಾವ್ದು ನಂಬರ್ ಇಲ್ಲ?
ಮಗಳದ್ದಿದ್ಯಾ? ಹಾಸ್ಟೆಲಲ್ಲಿ ಇದ್ದಾಳಲ್ಲ.
ನಿಮ್ಮ ಗಂಡ ಹೆಸರು ಇದೆಯಾ? ನಿಮ್ಮ ಮನೆ ಹೆಸರು?
ಗಣಪತಿ ಕುಪ್ಪೆ ಊರು ಅವ್ರದ್ದು ತವ್ರ ಮನೆ ಪೂಜೆ.
ಅಲ್ಲ, ನೀವು ಮನೇಲಿ ಯಾಕಮ್ಮ ಇರ್ಬೋದಲ್ಲ, ಮನೇಲೇ ಇರ್ಬೋದಲ್ಲ ಮಕ್ಕಳು ಗಂಡನ ಜೊತೆಗೆ? ಹೊಡಿತಾರೆ,
ಅಂದ್ರೆ ಹೊಟ್ಟ ಕಾರಣ ಅಂದ್ರೆ
ತೊಂದರೆ ಕೊಡ್ತಾರಾ?
ಹೊಟ್ಟ ಅಂದ್ರೆ ಹಂಗೆ ಕೊಡ್ತೀವಿ ನಾವೆಲ್ಲ ಎಲ್ಲ ಕಡೆಯಿಂದ
ಮಕ್ಕಳು ಚೆನ್ನಾಗಿ ನೋಡ್ತೇನಲ್ಲ,
ಅದು ಶಾಲೆ
ಮಗ ಹೊರಗಡೆ ಇದ್ದಾನಂತೆ, ಮಗಳು ಕಾಲೇಜಿಗೆ ಹೋಗ್ತಾಳಂತೆ, ಮಗ ಹೊರಗಡೆ ಇದ್ದಾನಂತೆ, ಗಂಡ ಮನೆ ಹೋದ್ರೆ ಗಂಡ ಬಡಿತಾನಂತೆ.
ಸಣ್ಣವ್ರು ಇದ್ದಾರೆ, ಶಾಲೆಗೆ ಹೋಗ್ತಾರೆ.
ಮಗ ಹೋಟೆಲಲ್ಲಿ ಹೋಟೆಲ್
ಫೋನ್ ಮಾಡಿದ್ಲಾ?
ಜನ ಇರ್ತಾರಲ್ಲ ಮಾಡಿ.
ಗಂಡನಿಗೆ ಬಿಟ್ಬಿಟ್ಟಾರೆ ಅಂತ. ಇಲ್ಲ ಸರ್, ತಪ್ಪು ತಿಳ್ಕೊಬೇಡಿ.
ಇಲ್ಲ ಇಲ್ಲ ಇಲ್ಲ, ಇವೆಲ್ಲ ಸಾಮ ಸಮಾಜ ಸೇವೆ ಕಣ್ರಿ, ಅವನ್ನೆಲ್ಲ ತಿಳ್ಕೊಳೋದು ತಪ್ಪು. ಅದು ಒಳ್ಳೆ ಕೆಲಸನೇ.
ನೂರಾರು ಜನಕ್ಕೆ ಮಾಡಿದ್ದೀವಿ ಕಾಪಾಡಿದ್ದಾರೆ. ಇಲ್ಲ ಅಂದ್ರೆ ಪ್ರತಿಮಾ ಜೋಗಿಯವರಿಗೆ ಇವರೆಲ್ಲ ಹೇಳಿ ಪ್ರತಿಮಕ್ಕ ಅವರು ಮೇಡಮ್ ನಮ್ಗೆ ಯಾಕೆ ಫೋನ್ ಮಾಡ್ತಾರೆ ಅಲ್ವಾ?
ಫೋಟೋ ಮಾಡ್ತಿದ್ದೀನಿ.
ಇದೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ನಾನು ಏನಿಲ್ಲ, ಇವೆಲ್ಲ ನಾನು ಹೊತ್ಕೊಂಡು ಮೇಲೆ ಹೋಗ್ಕೊಂಡು ಹೋಗ್ತಾ ಇದೇ ಹೊತ್ಕೊಂಡಿದ್ದೀನಿ ಭಾಳ.
ಸಮಾಜದಲ್ಲಿ ಒಳ್ಳೆ ಕ್ರಿಯೆಗಳು ಇರ್ತವೆ. ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಒಳ್ಳೆ ಬದುಕೊಂಡಾಗ ಅವರು ಏನು ಜೀವನಕ್ಕೆ ನಿರ್ವಹಣೆ ಮಾಡಂಗ್ ಮಾಡ್ಬಿಟ್ರೆ ಮುಗೀತು.
ಉಳಿದಿದ್ದೆಲ್ಲ ಮಾಡೋದಿಲ್ಲ.
ಗುಣ ಎಲ್ಲ ಒಳ್ಳೆಯದೇ, ಆದ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಸರ್ ಯಾರು ಜವಾಬ್ದಾರಿ?
ಹಾ, ಅಲ್ಲಿ ಬಾವಿ ಕಟ್ಟೆಯಲ್ಲಿ ಅಲ್ಲೆಲ್ಲ ಮುಳುಗ್ತಾಳೆ.
ಸಾಕು. ಈಗ ತಾನೇ ನಮ್ಮ ಸಾಗರ ಒನ್ ಒನ್ ಟು ಪೊಲೀಸ್ನವರು ಹೇಮಂತ್ ಸರ್ ಸೊರಬ ಪೊಲೀಸ್ ಠಾಣೆಗೆ ಈ ಸಾಗರದಲ್ಲಿರ್ತಕ್ಕಂಥ ಮಹಿಳೆಯ ವಿಷಯವಾಗಿ ಫೋನ್ ಮಾಡಿ ತಿಳಿಸಿದ್ರಿ ಸರ್ ನೀವಲ್ಲ ಸರ್?
ಹೌದು ಸರ್, ಹೌದು.
ಈಗ ಏನಂದ್ರು ಸರ್ ಸೊರಬ ಪೊಲೀಸ್ನಲ್ಲಿ ಏನಂದ್ರು?
ಸೊರಬ ಪೊಲೀಸ್ ಠಾಣೆಗೆ ನಾನು ಹಿಂಗೆ ಒಬ್ಬ ಲೇಡಿ ಮಿಸ್ಸಾಗಿ ಸಿಕ್ಕಿದ್ದಾರೆ, ಅವರು ನಿಮ್ಮ ಸೊರಬ ಕುಕ್ಕೆ ಅವರು ಗೊತ್ತಾಯ್ತು, ಅದಕ್ಕೆ ನಿಮ್ಗೆ ಫೋನ್ ಮಾಡ್ತಾ ಇದ್ದೀನಿ ಅಂತಂದರು. ಅದಕ್ಕಾಗಿ ಅವರು ಆಯಿತು ಅಲ್ಲಿ ಕಳಿಸ್ಕೊಡ್ತೀವಿ, ನಿಮ್ಮ ಫೋನ್ ನಂಬರ್ ಕೊಡಿ ಅಂತ ನನ್ನ ಫೋನ್ ನಂಬರ್ ತೊಗೊಂಡಿದ್ದಾರೆ. ಅವ್ರು ಇಲ್ಲಿಗೆ ಬರ್ತಾರೆ, ಸೇಫಾಗಿ ಈ ಅಮ್ಮನ್ನ ಕಳಿಸ್ಕೊಟ್ರೆ ಅದು.
ನೋಡಿ ಬಂಧುಗಳೇ,
ಅಲ್ಲ, ಈಗ ಮಿಸ್ ಇವರು ಮಿಸ್ ಆಗಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ
ಆ ಕಂಪ್ಲೇಂಟು ಕೊಡ್ಲಿಕ್ಕೆ ಹೋಗಿದ್ದಾರೆ.
ನೋಡಿ ಬಂಧುಗಳೇ, ಕಳೆದ ಎಂಟತ್ತು ದಿನದಿಂದ ಈಕೆ ಅನಾಥವಾಗಿ ಸಾಗರದಲ್ಲಿದ್ದರು. ಈಗ ನಮ್ಮ ಒನ್ ಒನ್ ಟು ಪೊಲೀಸ್ನವರು ನಿಜಕ್ಕೂ ಖುಷಿ ಪಡಿಸುತ್ತೆ ವಿಷಯ. ಫೋ ಸರ್ವ ಠಾಣೆಗೆ ಫೋನ್ ಮಾಡಿದಾಗ ವಿಷಯ ಗೊತ್ತಾಗಿತ್ತು. ಈಗ ಅಲ್ಲಿ ಬಂದಿದ್ದಾರೆ, ಇವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ ಕಂಪ್ಲೇಂಟ್ ಕೊಡೋಕೆ, ಮಿಸ್ಸಿಂಗ್ ಕಂಪ್ಲೇಂಟ್ ಗ್ರೇಟ್. ಈಗ ಈಕೆಯನ್ನ ನಾವು ಸಖಿ ಸಖಿ ಸಂಸ್ಥೆಗೆ ನಾವು ರೆಫರ್ ಮಾಡಿ ಅವ್ರ ಮುಂದಿನ ಕೆಲಸ ಅವರು ಸರ್ಕಾರದ ಮಟ್ಟದಲ್ಲಿ ಆಗೋದು. ಹಾಗೆಲ್ಲ ಬೇರೆಯವರೆಲ್ಲ ಇಂಡಿವಿಜುವಲ್ ಆಗಿ ನಾವು ಏನು ಮಾಡಕ್ ಬರಲ್ಲ. ಪೊಲೀಸರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈ ಜವಾಬ್ದಾರಿ ಕೊಟ್ಟಿರ್ತೀವಿ, ಅಲ್ಲಿಂದ ಅವರು ಕರ್ಕೊಂಡು ಹೋಗ್ತಾರೆ. ಓಕೆ ಸರ್,
ಸರ್, ಒಂದು ಸೆಕೆಂಡ್. ಇದಕ್ಕೆ ನಿಮ್ದು ಆಫೀಸ್ ಎಲ್ಲಿದೆ? ಆಫೀಸ್
ಸರ್ ಇವರು ನಿಮ್ಮ ಹೆಸರು?
ನನ್ನ ಹೆಸರು ದೀಪಕ್ ಕರೂರ್ ಅಂತ. ನಾವು ಈ ಗುಡಿಗಾರ ಸಮಾಜದ ಶ್ರೀರಾಮ ದೇವಸ್ಥಾನದ ನಾವು ಡೈರೆಕ್ಟ್ರು. ಈ ರೀತಿಯಾಗಿ ಬಂದ ತಕ್ಷಣವೇ ನಾವು ಅವ್ರ ಹೆಸರು ಗುರುಪ್ರಸಾದ್ ಅಂತ, ಆಮೇಲೆ ಚೇತನ್ ಬಿಳಿಗಿ ಅಂತೇಳಿ ಕಾರ್ಯದರ್ಶಿಯವರು, ಮತ್ತು ರಾಘವೇಂದ್ರ ಅಂತೇಳಿ ಮತ್ತೊಬ್ಬ ಡೈರೆಕ್ಟ್ರು ಇಲ್ಲೇ ಇದ್ದಾರೆ.
ಗುರುಪ್ರಸಾದ್ ಕಾರ್ಯದರ್ಶಿ.
ಈ ಥರದ್ದು ಈ ಗಮನಕ್ಕೆ ಬಂದ ತಕ್ಷಣವೇ ನಾವು ಈ ರೀತಿಯಾಗಿ ಒಬ್ಬ ಪ್ರತಿಮಾ ಜೋಗಿ ಅಂತೇಳಿ ಒಬ್ಬರು ನಮ್ಮ ಸಾರ್ವಜನಿಕ ಇದರಲ್ಲಿ ಈ ಥರದ್ದೆಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೆ ನಾವು ವಿಷಯ ತಿಳಿಸಿದ್ವಿ. ಅವರು ತಕ್ಷಣ ಶಶಿಕಾಂತ್ ಅವ್ರಿಗೆ ತಿಳಿಸಿದರು. ಶಶಿಕಾಂತ್ ಅವರು ಮತ್ತು
ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಇಲಾಖೆಯವರಿಗೆ ಫೋನ್ ಮಾಡಿದಾಗ ಸಖಿ ಸಂಸ್ಥೆಯವರು ಬಂದಿದ್ದಾರೆ. ಮೇಡಮ್, ತಮ್ಮ ಹೆಸರು? ಗಾಯತ್ರಿ ಕೇಸ್ ವರ್ಕರ್. ಮತ್ತೆ ತಮ್ಮ ಹೆಸರು? ಸಾನಿಯಾ ಅಂತೇಳಿ ಬಂದಿದ್ದಾರೆ. ಕಾಂತರಾಜ್ ಅವರು ಬಂದಿದ್ದಾರೆ, ಪೊಲೀಸರು ಬಂದಿದ್ದಾರೆ. ಈಗ ರಾಜೇಶ್ವರಿ ಅನ್ನುವರನ್ನ ಸುರಕ್ಷಿತವಾಗಿ ನಾವು ಸರ್ಕಾರದ ಒಂದು ವ್ಯವಸ್ಥೆ ಏನು ಪ್ರೊಸೀಜರ್ ಏನಿದೆ ಆ ವ್ಯವಸ್ಥೆನಲ್ಲಿ ನಾವು ಸಖಿ ಸಂಸ್ಥೆ ಮತ್ತು ಪೊಲೀಸರ ಆ ಅವರ ಸಹಯೋಗದೊಂದಿಗೆ ನಾವು ಅವರ ಅವರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀವಿ. ಮೇಡಮ್, ಈಗ ಏನಾಗಿದೆ ಅಂದ್ರೆ ಈ ವಿಷಯ ನಾವು ಈಗಾಗಲೇ ಕಂಪ್ಲೇಂಟ್ ಮಾಡಿದಾಗ ಹತ್ತು ದಿವಸದಿಂದ ಇಲ್ಲೇ ಇದ್ರು. ಆಯ್ತಾ? ಬಂದಾಗ ಈಗ ನೋಡಿದ್ರೆ ನಮ್ಮ ಪೊಲೀಸರು ಇವಾಗ ಪೊಲೀಸವರು ಸೊರಬ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಈಕೆಯ ಪೇರೆಂಟ್ಸು ಇವರು ಇರೋದು ಕುಕ್ಕೆ, ಸೊರಬ ತಾಲೂಕು. ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಮುಂದಿನ ಜವಾಬ್ದಾರಿಯನ್ನು ಪೊಲೀಸರು ಪೋಷಕರಿದ್ದಾರೆ. ಇಲ್ಲ ಅಂತಂದ್ರೆ ನಾವು ನ್ಯಾಯಾಧೀಶರಲ್ಲಿ ಕರ್ಕೊಂಡು ಹೋಗ್ಬೋದಿತ್ತು. ಈಗ
ಕುಪ್ಪೆ
ಓಕೆ, ಧನ್ಯವಾದಗಳು ಸರ್.
ಅವರು ಹುಟ್ಟೂರು
ನಮಸ್ತೆ ಎಲ್ಲರಿಗೂ. ದೇವಸ್ಥಾನದ ಪರವಾಗಿ ಕೂಡ ಎಲ್ರಿಗೂ ಧನ್ಯವಾದಗಳು ತಿಳಿಸಿ ಎಲ್ಲರಿಗೂ.
ಸಖಿ ಅನ್ನೋ ಒಂದು ಸಂಸ್ಥೆ, ಅವರು ಸರ್ಕಾರದ ಇದರಲ್ಲಿ ಬಂದಿದ್ದಾರೆ. ಹಾಗೆ ಆರಕ್ಷಕ ಠಾಣೆಯವರು ಹಾಗೂ ಮಾಧ್ಯಮದವರು ಮತ್ತು ಶಶಿಕಾಂತ್ ಅವರು ಪತ್ರ ಪತ್ರಿಕಾ ಮಾಧ್ಯಮದವರು ಇವರು ಮತ್ತು ನಮ್ಮ ದೇವಸ್ಥಾನದ ಕಮಿಟಿಯವರು. ಈ ಒಂದು ಹೆಣ್ಮಗಳು ಈಗ ಕೆಲವೇ ಒಂದು ಹತ್ತು ದಿನದಿಂದ ಇಲ್ಲಿದೆ. ನಮಗೊಂದು ಭಯ ವಾತಾವರಣ ಏನಂತಂದ್ರೆ ಯಾವ ಸಂದರ್ಭ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಒಬ್ಬಳೇ ಇಲ್ಲಿರ್ತಾಳೆ, ರಾತ್ರಿಯಲ್ಲಿ ಯಾರು ನೋಡೋರಿರಲ್ಲ, ಮತ್ತೆ ಹೆವಿ ಟ್ರಾಫಿಕ್ಕು, ಮತ್ತೆ ಈ ಕಡೆ ಭಾಗದಲ್ಲಿ ಆ ಕಡೆ ಎಣ್ಣೆ ಅಂಗಡಿ ಬೇರೆ ಇದೆ. ರಾತ್ರಿ ಯಾರು ಎಷ್ಟೊತ್ತಿಗೆ ಏನು ಬಂದು ಏನು ಮಾಡ್ತಾರೆ ಅಂತ ಗೊತ್ತಿರಲ್ಲ. ನಮಗೊಂದು ಭಯ ಆಯ್ತು, ಅವ್ರಿಗೊಂದು ಸೆಕ್ಯೂರಿಟಿ ಸಿಗ್ಬೇಕು ಆ ಹೆಣ್ಮಗಳಿಗೆ. ಆ ರೀತಿಯಾಗಿ ಎಲ್ಲರೂ ಸ್ಪಂದಿಸಿದ್ದಾರೆ. ಆರಕ್ಷಕ ಠಾಣೆಯವರು, ಪತ್ರಿಕಾ ಮಾಧ್ಯಮದವರು, ಶಶಿಕಾಂತ್ ಅವರು ಮತ್ತು ಆ ಮಾನವ ಹಕ್ಕು ಸಂಸ್ಥೆಯ ಅಧ್ಯಕ್ಷರು, ಹಾಗೆ ನಮ್ಮ ದೇವಸ್ಥಾನದ ಕಮಿಟಿಯವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಕೊಡಿಸಿ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದು ತಮಗೆಲ್ಲರಿಗೂ ನಾವು ಧನ್ಯವಾದ ಅರ್ಪಿಸ್ತೇವೆ.
ಮಾನವ ಮಾನವ ಹಕ್ಕು ಸಂಸ್ಥೆ.
ಆ ಹೆಣ್ಮಗಳಿಗೆ ಒಂದು ನ್ಯಾಯ ಸಿಗಬೇಕು, ಅವಳಿಗೆ ಏನು ಅದನ್ನ ಅವರ ಜಾಗಕ್ಕೆ ಸೇರಿಸ್ಬೇಕು ಅಂತ ತಾವು ಮಾಡ್ತೇವೆ. ಮಲೆನಾಡು ರಸದ ಸಂಪಾದಕರು ಬಂದಿದ್ದಾರೆ, ರಫೀಕ್ ಅಂತೇಳಿ. ಎಲ್ಲರಿಗೂ ಸಹ ನಾನು ಧನ್ಯವಾದ ಅರ್ಪಿಸ್ತೇನೆ. ಅವರಿಗೊಂದು ನ್ಯಾಯ ಕೊಡಿಸಿ ಅವರಿಗೊಂದು ಅವರ ಜಾಗಕ್ಕೆ ಒಂದು ಮುಟ್ಟಿಸ್ಕೊಟ್ರೆ ನಮಗೊಂದು ನೆಮ್ಮದಿ, ನಿಮಗೂ ನೆಮ್ಮದಿ, ಸಾರ್ವಜನಿಕ ಕ್ಷೇತ್ರದಲ್ಲೂ ಒಂದು ನೆಮ್ಮದಿ. ಹಾಗೆ ಪಾಪ ಹತ್ತು ದಿವಸದಿಂದ ನಮ್ಮ ದೇವಸ್ಥಾನದ ಅರ್ಚಕರು ಮತ್ತು ಅವರ ಪತ್ನಿ ಮತ್ತು ಅವರ ಮಗ ಪಾಪ ಅವರಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಬೆಳಗ್ಗೆನೂ ಸಹ ಈಗಲೂ ಸಹ ಒಂದು ಒಳ್ಳೆ ಕಾಫಿ ಮಾಡ್ಕೊಂಡ್ ಕೊಟ್ಟರು ಪಾಪ ಆ ಹೆಣ್ಮಕ್ಳಿಗೆ. ಯಾಕಂದ್ರೆ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಅಂತ ಪ್ರತಿಮಾ ಜೋಗಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಸಹ ಎಲ್ಲ ಥರದ ಸಹಕಾರ ಕೊಟ್ಟಿದ್ದಾರೆ. ನಮಗೆ ಮೆಸೇಜ್ ಕೊಟ್ಟು ಈ ರೀತಿಯಾಗಿ ಈ ಥರದೊಂದು ಮಾಹಿತಿ ಸಿಕ್ಕ ತಕ್ಷಣ ನಾವೆಲ್ಲರೂ ಸ್ಪಂದಿಸಿದ್ದೀವಿ. ಅವಳಿಗೊಂದು ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಎಲ್ಲರಿಗೂ ಧನ್ಯವಾದ.